Prathibha Nandakumar ಅವರು ಬರೆದಿರುವ kavana Naavu hudugiyareheege. ಹೌದು ಕಣೆ ಉಷಾ, ನಾವು ಹುಡುಗಿಯರೇ ಹೀಗೆ. ಏನೇನೋ ವಟಗುಟ್ಟಿದರು ಹೇಳಲೇಬೇಕಾದನ್ನು ಹೇಳದೆ ಏನೇನೆಲ್ಲ ಅನುಭವಿಸಿ ಸಾಯುತ್ತೇವೆ. ಜುಮ್ಮೆನ್ನಿಸುವ ಆಲೋಚನೆಗಳನ್ನೆಲ್ಲ ಹಾಗೆ ಡಬ್ಬಿಯೊಳಗೆ ಹಿಟ್ಟು ಒತ್ತಿಟ್ಟಂತೆ ಒತ್ತಿ ಒತ್ತಿ ಗಟ್ಟಿ ಮಾಡುತ್ತೇವೆ. ನಾವು ಹುಡುಗಿಯರೇ ಹೀಗೆ. ಹೇಳಲೇಬೇಕು ಎನಿಸಿದ್ದನ್ನು ಹೇಳ ಹೋಗಿ ಏನೇನೋ ತೊದಲುತ್ತೇವೆ. I love you ಅಂತ ಹೇಳಲು ಕಷ್ಟಪಟ್ಟು ಬೇರೆ ಏನೇನೋ ದಾರಿ ಹುಡುಕಿ ಸಂದೇಶ ಮುಟ್ಟಿಸಲು ಹೆಣಗುತ್ತೇವೆ. ಅದನ್ನು ಅರ್ಥ ಮಾಡಿಕೊಳ್ಳಲಾರದೆ ಹುಡುಗರು ಕೈ ತಪ್ಪಿದಾಗ ಮುಸು ಮುಸು ಅಳುತ್ತೇವೆ. ಕೊನೆಗೆ ಬೇರೆ ಯಾರನ್ನೋ ಮದುವೆಯಾಗಬೇಕಾದಾಗ ನಾವೇ ದುರಂತ ನಾಯಕಿಯರೆಂದು ಭ್ರಮಿಸಿ ಎಲ್ಲರ ಅನುಕಂಪ ಬಯಸುತ್ತೇವೆ. ನಾವು ಹುಡುಗಿಯರೇ ಹೀಗೆ. ಗಂಡನಲ್ಲಿ ಅವನನ್ನು ಹುಡುಕುತ್ತೇವೆ. ಗಂಡನಿಗೆ ಮಾತ್ರ ಅದರ ಸುಳಿವು ಸಿಗದಂತೆ ನಟಿಸುತ್ತೇವೆ. ಅಷ್ಟರಲ್ಲಿ ಒತ್ತಿಟ್ಟ ಭಾವನೆಗಳೆಲ್ಲ ಹರಳಾಗಿ ಬಿಟ್ಟಿರುತ್ತವೆ. ಅರಳುವುದೇ ಇಲ್ಲ ಉಷಾ. ನಾವು ಹುಡುಗಿಯರೇ ಹೀಗೆ. 4 ವರ್ಷಗಳಲ್ಲಿ ವಿಪರೀತ ದಪ್ಪಗಾಗಿ ಕೈಗೊಂದು ಕಾಲಿಗೊಂದು ಮಕ್ಕಳಾಗಿ ಏದುಸಿರು ಬಿಡುತ್ತಾ ತರಕಾರಿ ಕೊಳ್ಳುವಾಗ ಅವನು ಸಿಗುತ್ತಾನೆ. ನಮ್ಮ ಇಂದಿನ ಅವಸ್ಥೆಗೆ ಇವನೇ ಕಾರಣ ಅಂತ ರೋಷ ತಾಳುತ್ತೇವೆ. ಆದರೆ ಮೇಲೆ ನಗು ನಗುತ್ತಾ ಅವನ ಹೆಂಡತಿ ಮಕ್ಕಳ ಯೋಗಕ್ಷೇಮ ವಿಚಾರಿಸುತ್ತೇವೆ. ಯಾಕೆಂದರೆ ಅವಳದು ಅದೇ ಕಥೆಯಲ್ಲವೇ? ನಾವು ಹುಡುಗಿಯರೇ ಹೀಗೆ. ಧನ್ಯವಾದಗಳು.